ನಿಮ್ಮ ಅವ್ರ ಮನೆ ಕರ್ಕೊಂಡು ಅವಳು ಹೋದೇನ ಅಂತ ಇಲ್ಲೇ ಮುಲ್ಕೊಂಡವಳು ಮುದುರ್ಕೊಂಡು ಅಲ್ಗೋದಳಂತೆ. ಬಾಯಿ ಮುಚ್ಕೊಂಡಿರು ಅಂದ್ರು.
ಲಕ್ಷ್ಮಿ ತೊಟ್ಟೆ ತಿಂತಾರಲ್ಲ.
ಹೇಳ್ರಿ ಇನ್ನೊಂದ್ಸಲ.
ಅಣ್ಣ ಈಗ ನಾನು ಹೋಗ್ ಬರ್ತೀನಿ ಅಂದ್ ಅಂದ್ರು.
ಅದೇ ನ್ಯಾಚುರಲ್ ಹೇಳಿ.
ಯಾರು? ಸೂರ್ಪನಕ್ಕಿ. ಹೋಗ್ ಬರಮ್ಮ ಅಂತ ಅವ್ರು ಹೇಳಿದ್ರು. ಹಾಗನ್ಬಾಗ ಈಯಪ್ಪ ಏನ್ ಮಾಡ್ತಾನೆ, ಓಹೋ ಯಾಕೋ ಅನುಮಾನ ಬಂದ್ಬಿಟ್ಟಿದೆ ಯಮ್ಮನ ಮೇಲೆ ಅಂದ ತಕ್ಷಣ ಏನಮ್ಮ ಮಾಡೋದು ಅಂದಿದ್ದು ಮೂಗು ಕುಯ್ದ್ಬಿಟ್ರು. ಇವಳು ಹಿಂದಿರ್ಬೇಕಲ್ಲ ರಾವಣನ ಹತ್ರಕ್ಕೆ, ಹಿಂತಿರುಗ್ಕೊಳ್ಳೆ.
ಇವ್ರ ಅವ್ರ ಗಡ್ಡ.
ಏ ಮೂಗು ಕುಯ್ಲಿಲ್ಲ.
ಹ್ಮ್ ಮೂಗು ಕೊಯ್ದ ಇರೋ ಪಾಪ, ನಾನು ಹೇಳ್ದ್ಮೇಲೆ ನೀನ್ ಹೇಳುವಂತೆ. ಮೂಗು ಕೊಯ್ದಾಗ ಅಣ್ಣ ಹೀಗೀಗ ಹಾಗಾಗಿದೆ, ಲಕ್ಷ್ಮಣ ನನ್ನ ಕುಯ್ದು ಬಿಟ್ಟಿದ್ದಾನೆ ಮೂಗು ಅಂತ
ಹ್ಞೂ
ಮುಗುತ್ತಿದೆಯಲ್ಲ
ಅಂದ. ಮೂಗು ಕಿವಿ ಕಿವಿ ಬರಲ್ಲ, ಬರೀ ಮೂಗು ಹೇಳೋದು. ಆವಾಗ ಕೆಲವು
ನೋಡಲ್ಲ,
ಇವರು ಹೊಸ್ತಾಳು,
ಕೈಗೊಂದು ಕೊಟ್ಬಿಟ್ರಿ.
ಎಂಥ ಅವಮಾನ ಕೆಲಸಕ್ಕೆ ಅಸದಳ
ಇವರು ಹೊಸ್ತಾಳು. ಹ್ಮ್ ಹ್ಮ್ ಹೊಸದಾಳ ಇವರು ಇವ್ರು ಯಾರು ನಾಟಕ ಮಾಡೋರು?
ಅನ್ನ ಅವಮಾನ.
ಲಂಕಾಪಟ್ಟಣಕ್ಕೆ ಅವಮಾನ ದೊರಕಿದೆ, ಇದಕ್ಕೆ ಏನ್ ಮಾಡ್ತೀಯ ರಾವಣ? ಹ್ಮ್ ನಂದೊಂದು ತಲೆ ಕೊಟ್ಟು ಬಿಡ್ಬಿಟ್ಟು ಅಷ್ಟೇ ರೀ. ಸುಮ್ಮನೆ ಈ ಪೀಠವನ್ನು ಅಲಂಕರಿಸಿ. ಹ್ಮ್ ಅಪ್ಪಣೆ ಅನ್ನಿ,
ಹ್ಮ್ ಅಪ್ಪಣೆ ಅಪ್ಪಣೆ
ಅಪ್ಪಣೆ ಅಂತ ಹಂಗಲ್ಲ, ಅಪ್ಪಣೆ ಮಹಾಪ್ರಭುಗಳೇ ಅನ್ಬೇಕು.
ಅಪ್ಪಣೆ ಅಪ್ಪಣೆ. ಹಾಂ,
ಅವಮ್ಮ ಊಟ ಮಾಡಿಲ್ಲ ದೇವ್ರೇ ಅಂತ ಆಯ್ತು ಪಾಪು ಅಂತ.
ಪಾಪ.
ನಗಕ್ಕೂ ಹೋಯ್ತಾ ಇಲ್ಲ ಅವ್ರಿಗೆ.
ಆ ಪ್ರಾಣಿ ಜಗ್ಗದೆ ಹೋಯ್ತು, ನಾನು ಹೋಗ್ ಗಂಟ್ಲು ಇಲ್ಲೇ ನಿಂತ್ಬಿಡ್ತು. ನಾನು ಊಟ ಹೋಯ್ತು, ನಾನು ಊಟ ಹೋಯ್ತು.
ಹಾಗಾಗಿ ಇಷ್ಟೇ ಕಣ್ರಿ.
ಅದ್ಯಾಕೆ ಇನ್ನೊಬ್ರು ಊಟ ಕೇಳ್ಬೇಕು ನಾನು?
ನೋಡಿ ಹೌದಾ, ಹೆಂಡ್ರು ಗಂಡ ಅಂದ್ರೆ ಹಂಗಿರ್ಬೇಕು.
ಹೌದು.
ರೀ ಲೀಲಾವ್ರೆ ಒಂದು ಹಾಡು.
ಹಾಂ,
ತಾನೇ
ಎಷ್ಟು ಚೆನ್ನಾಗಿದೆ ವಾಯ್ಸ್ ಅವ್ರದ್ದು.
ಆಸೆಯ ಕಂಡ ಹಂಸೆ ನಾಚಿ ಹೋಯಿತು, ನಿನ್ನ ನಾಟ್ಯ ಕಂಡ ನವಿಲು ಕುಣಿಯದಾಯಿತು. ಚೆಲುವೆ ನಿನ್ನ ನೋಟದಿಂದ ಮೈ ಮರೆತೆನು, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ನಗುವ ಅಂಚಿನಲ್ಲಿ ನನ್ನೆ ಮರೆತು ಹೋದೆನು, ನಿನ್ನ ಕಣ್ಣ ನೋಟದಲ್ಲಿ ಆಸೆ ಕಂಡೆನು.
ದಲ್ಲಿ ಕಂಡೆನು ಹೋದೆನು ರೂಪದಲ್ಲಿ ಕಂಡೆನು.
ಬಬ್ರು ಓ ಕಾಂಚನ
ಬಬ್ರು ಅವನದ್ದು. ಹಾಂ.
ವಿಣಿ ವಿಣಿ
ಹೇಳಿ.
ಕಾಂಚನ.
ವಿಣಿ ವಿಣಿ.
ಹಾಂ, ಹೇಳಿ ಹೇಳಿ.
ನೆಲಿವ ಮನ ಒಂದೇ ದಿನ, ಚೆನ್ನಾದ ಸಮ್ಮಿಲನ, ಹೊನ್ನಾದ ಮಹಾದಿನ, ಒಲವಿನ ವಿನೂತನ ಭಾವನ ಚೇತನ ನೆಲಿವ ಮನ, ಆಸೆ ನಿರಂತರ ನಮಾಸೆ ಜೀವನ, ಒಲವಿನ ವಿನೂತನ ಬಾಳಿಗೆ ಸಂಜೀವನ, ಒಲವಿನ ಸಾಧನ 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 ನಲಿವ ಮನ ಒಂದೇ
ನಾದ ಮಹಾದಿನ ಒಲುಮೆಯ ವಿನೂತನ ಭಾವನಾ ಜೀವನ
ಎಷ್ಟು ಚೆನ್ನಾಗಿ ಹೇಳ್ದೆ.
ದಿನ, ಚೆನ್ನಾದ ಸಮ್ಮಿಲನ, ಹೊನ್ನಾದ ಮಹಾದಿನ, ಒಲವಿನ ವಿನೂತನ ಭಾವನ ಚೇತನ ನೆಲಿವ ಮನ. ಸಾಹಿತ್ಯ ಕಮ್ಮಿ ಇದೆ, ಸಾಹಿತ್ಯ ಗೊತ್ತಿಲ್ಲ.
ಇರಲಿ, ಅಷ್ಟು ಹೇಳ್ತಾ ಇದ್ದೀರಲ್ಲ, ಸೂಪರ್, ಭಾರಿ ಚೆನ್ನಾಗಿದೆ, ಹೇಳಿ.
ಹ್ಞೂ ಹ್ಞೂ ಇನ್ನೊಂದು ಹೇಳ್ಬಿಡ್ತೀನಿ. ಹಾಂ ಹಾಂ. ಅಮರಾವತಿ ಅಸಮಾನ ಭಾಗ್ಯದ ರಾಶಿ, ನಮ್ಮ ಕಣ್ಣಾದ ಪ್ರೇಮದ ಜ್ಯೋತಿ.
ಎಷ್ಟು ಹಳೆ ಹಾಡು.
ಅಮರಾವತಿ ಮುಂದಕ್ಕೆ ಮುಂದಕ್ಕೆ.
ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದ ರಾಶಿ, ನಮ್ಮ ಕಣ್ಣಾದ ಪ್ರೇಮದ ಜ್ಯೋತಿ.
ಅಮರಾವತಿ.
ಆಶಾ ವಿಲಾಸೆಗೆ ರಸದೌತಣ, ಬರಿದಾದ ಬಾಳಿಗೆ ನವಚೇತನ, ಇದು ಸಾಧನ ನವಜೀವನ, ಜಗವೆಲ್ಲ ಮೈಮರೆಯೋ ಬೃಂದಾವನ. ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದ ರಾಶಿ, ನಮ್ಮ ಕಣ್ಣಾದ ಪ್ರೇಮದ ಜ್ಯೋತಿ. ಕಾವ್ಯ ಸುಧಾಮೆಯೇ ವನರಾಣಿಯೇ ಯೌವನ ರಾಣಿಯೇ, ಕಾವ್ಯ ಸುಧಾಮೆಯೇ ವನರಾಣಿಯೇ, ಎನ್ನ ಮಾನಸ ಲೀಲ ಕಲಾ ವಾಣಿಯೇ, ಬಾಡದ ಸುಮರಾಣಿ ಬಾರಾಗಿನಿ, ಮೋಹದ ಮಧುನಿ ಮನಮೋಹಿನಿ, ಇದು ಸಾಧನ ನವಜೀವನ, ಜಗವೆಲ್ಲ ಮೈಮರೆಯು ಬೃಂದಾವನ.
ಎಷ್ಟು ಚೆನ್ನಾಗಿ ಹೇಳ್ತಾರೆ.
ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದ ರಾಶಿ, ನಮ್ಮ ಕಣ್ಣಾದ ಪ್ರೇಮದ ಜ್ಯೋತಿ. ಅನುರಾಗದ ಅಮರಾವತಿ. ರವಿನ ಸಂಸಾರ ನೀರ ಮೇಲನ ಗುಳ್ಳೆ ನಿಜವಲ್ಲ ಪ್ರಭುವೇ, ಯಾರಿಗೆ ಯಾರುಂಟು. ಎರವಿನ ಸಂಸಾರ ನೀರ ಮೇಲನ ಗುಳ್ಳೆ ನಿಜವಲ್ಲ ಪ್ರಭುವೇ, ಯಾರಿಗೆ ಯಾರುಂಟು.
ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿ ಜಲ ಬತ್ತಿ ಬರಿದಾಯ್ತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಮರ ಬಗ್ಗಿ ಶಿರದ ಮೇಲೆ ಒರಗಿತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಲ್ಲ ಪ್ರಭುವೇ, ಯಾರಿಗೆ ಯಾರುಂಟು. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲಿನ ಶಿಶುವೇ ಮಾಯವಾಯಿತೋ ಪ್ರಭುವೇ. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲಿನ ಶಿಶುವೇ ಮಾಯವಾಯಿತೋ ಪ್ರಭುವೇ. ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ಮರೆಯದೆ ಎನ್ನನು ನೀನೆ ಸಲಹೋ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಲ್ಲ ಪ್ರಭುವೇ, ಯಾರಿಗೆ ಯಾರುಂಟು, ಯಾರಿಗೆ ಯಾರುಂಟು, ಯಾರಿಗೆ ಯಾರುಂಟು.
ಹೇಳಿ.
ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ?
ಕುಲ ಕುಲ ಕುಲವೆಂದು ಒಡೆದ
ಕುಲ ಕುಲವೆಂದು ಒಡೆದ ಆ ಸಾಹಿತ್ಯ ಗೊತ್ತಿಲ್ವಲ್ಲ.
ಕುಲದ
ಪರವಾಗಿಲ್ಲ ಹೇಳಿ,
ಏನಾದರೂ ಬಲ್ಲಿರ
ನೆಲೆಯೇನಾದರೂ ಬಲ್ಲಿರ
ಟೈಮ್ ಪಾಸಿಗೆ.
ಬಲ್ಲಿರ ಕುಲ ಕುಲ ಕುಲವೆಂದು ಒಡೆದಾಡದಿರಿ.
ಕುಲ ಕುಲ ಕುಲವೆಂದು ಹೇಳಿ.
ಹರಿಯೇ ಸರ್ವೋತ್ತಮ.
ಹರಿಯೇ ಸರ್ವೋತ್ತಮ ಸರ್ವೋತ್ತಮ.
ಹರಿಯೇ ಸರ್ವೇಶ್ವರ ಹರಿಯನ್ನ
ಅದೇನು?
ನೀ ಎನ್ನ ಕೈ ಬಿಡುವರೇ ಕೃಷ್ಣ.
ಇನ್ನೊಂದ್ ಸ್ವಲ್ಪ ಮುಂದೆ ಬಾ.
ಝೂಮ್ ಮಾಡಿ, ಅವರೆಲ್ಲರೂ ಇರಲಿ.
ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ ದೇವಾ, ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ
ಅಂದ್ರೆ ವಾಯ್ಸ್ ಕ್ಲಾರಿಟಿ ಬರುತ್ತಾ?
ಕೃಷ್ಣ
ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ.
ಬದುಕಿನಲ್ಲಿ ಸುಖವಿಲ್ಲ,
ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ. ನಿಂದೆಯಲಿ ನೊಂದೆನೈ ನೀಲಜಾಕ್ಷ, ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ.
ಹ್ಮ್.
ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ.
ತಾಯಿಯು
ಎಂದೆಂದಿಗೂ ನಿನ್ನ ನಂಬಿಯೇನೋ ಶ್ರೀ ಕೃಷ್ಣ, ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ.
ನಿನ್ನ
ಭಕ್ತವತ್ಸಲನೆಂಬ ಬಿರುದು ಕೊತ್ತ ಮೇಲೆ ಭಕ್ತರಾಧೀನನಾಗಿರಬೇಡವೇ. ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ, ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ.
ಇನ್ನೊಂದು ಇನ್ನೊಂದು ತಗೊಳ್ತೇನೆ.
ಷಡಕ್ಷರ ಪುರಂದರ ತೃಣಕ್ಕಿಂತ ಕ್ಷಣವಾಗಿ ಎಣಿಸಲಾರದ ಭವದಿ ನೊಂದೆ ನಾನು.
ಅದೇ ಕ್ಷಣ ಒಂದು ಯುಗವಾಗಿ ಕ್ಷಣಕ್ಕಿಂತ ಕಡೆಯಾಗಿ ಲಾರದ ಭವದಿ ನೊಂದೆನ
ನುಗ್ಗದೇ ಇಲ್ವಲ್ಲ ಗಾಳಿ.
ಮುಕ್ತಿದಾಯಕ ನೀನು
ಒಂದು
ಹೊನ್ನೂರ ಪುರವಾಸ
ಪುರವಾಸ ಶಕ್ತಿ ಗುರು ಪುರಂದರ ವಿಠಲ ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ.
ವಿಠಲ ಶ್ರೀ ಕಂಡು ಕಂಡು ನೀಯನ್ನ ಶ್ರೀಕೃಷ್ಣ ಚಂದದಲ್ಲಿ
ಕೃಷ್ಣ ಚಂದದಲ್ಲಿ ಬುದ್ಧಿ ಗಂಡನ ಮನೆ
ಗಂಡನ ಮನೆಯಲ್ಲಿ ಇರುವಂತ ಸುದ್ದಿ ತಂಗಿಗೇಳಿದನು ಶ್ರೀಕೃಷ್ಣ.
ತಂಗಿಗೇಳಿದನು ಶ್ರೀ ಶ್ರೀ ಬೇಡ ಕೃಷ್ಣ
ಚಂದದಲ್ಲಿ ಬುದ್ಧಿ
ಬುದ್ಧಿ ಗಂಡನ ಮನೆಯಲ್ಲಿ ಇರುವಂತ ಸುದ್ದಿ ಹಾಕಿದ್ದು ಹುಂಡು ನೀ ಬೇಕೆಂದು ಬೇಡದಿರು, ಸಾಕು ಸಾಕೆಂಬ ನಾಚಿಕೊಳ್ಳಬೇಡ, ಸಾಕು ಸಾಕೆಂಬ ನಾಚಿಕೊಳ್ಳಬೇಡ, ನಾಲ್ವರು ಮುಂದೆ ಮಾತನಾಡದಿರು.
ಮನೆಯಲ್ಲಿ ಇರುವಂತ ಸುದ್ದಿ ಸಾಕು ಸಾಕು.
ತಂಗಿಗೇಳಿದನು ಕೃಷ್ಣ ಚಂದದಲ್ಲಿ ಬುದ್ಧಿ. ಬಂಗಾರದಂತ ಪೇಟೆಂದು ಅಂಗಡಿಗೆ ಹೋಗದಿರು, ಬಂಗಾರದ ವಸ್ತು ಮುಚ್ಚಿಕೊಳ್ಳಮ್ಮ.
ಹೇಳಿ ಹೇಳಿ.
ಬಂಗಾರದ ವಸ್ತು ಮುಚ್ಚಿಕೊಳ್ಳಮ್ಮ, ತಂಗಿಗೆಳಿದನು ಕೃಷ್ಣ ಚಂದದಲ್ಲಿ ಬುದ್ಧಿ. ಅತ್ತೆ ಮಾವಂದಿರ ಸೇವೆ ಭಕ್ತಿ ಹಿಂದಲಿ ಮಾಡು, ಮತ್ತೆ ಪತಿ ಸೇವೆ ಅತಿ ಭಕ್ತಿ ಹಿಂದಲಿ ಮಾಡು, ಮತ್ತೆ ಪತಿ ಸೇವೆ ಅತಿ ಭಕ್ತಿ ಹಿಂದಲಿ ಮಾಡು, ಹೆತ್ತ ತಾಯಿಗೆ ಒಳ್ಳೆ ಕೀರ್ತಿಯನಿಸಮ್ಮ. ತಂಗಿಗೆಳಿದನು ಕೃಷ್ಣ ಚಂದದಲ್ಲಿ ಬುದ್ಧಿ.
ತೆರೆದು ಸೇವೆಯನ್ನು ಕೊಡುವರಿಗೆ ಕೂಗಿದರು ಧ್ವನಿ ಕೇಳಲಿಲ್ಲವೇ? ನರಹರಿಯೇ ಬಾಗಿಲನು ತೆರೆದು ಪರಮಪದದೊಳಗೆ ವಿಷಧರನ ಕಲ್ಪದಲ್ಲಿ
ಹಾಂ, ಎಸ್. ಕಲ್ಪದಲ್ಲಿ ರಮಸುತನ ಅಲ್ವಾ? ಅದೇನಾ?
ಅದು ಮರ್ತೇ ಹೋಯ್ತದೆ.
ಗಗನ ಈತನಾಗಿರಲು ಕಡುಕೋಪದಿಂತಲನು ಕಡುಗವನ್ನೇ ಹಿಡಿದು ನೊಡೆಯ ಇಂದನು ಎಂದು ನುಡಿಯೇ, ದೃಢ ಭಕುತಿಯಲ್ಲಿ ಶಿಶುವು ಬಿಡದೆ ನಿನ್ನನು ಭಜಿಸೆ.
ಪರಮಪದದೊಳಗೆ ವಿಷಧರನ ಕಲ್ಪದಲ್ಲಿ ಕಡುಗವನು ಹಿಡಿದು ನೊಡೆಯ ಎಂದು
ಬರಲ್ಲ ಬರಲ್ಲ.
ಕಮಲಾಕ್ಷ ಏನು ಬರ್ತದೆ? ಸಮಯ ಸಮಯ
ಕಮಲಾಕ್ಷವನೇ ಬಾಗಿಲನು ತೆರೆದು ಸೇವೆಯನ್ನು ಕೊಡುವರಿಗೆ ಹೋಗಿದರು ಧ್ವನಿ ಕೇಳಲಿಲ್ಲವೇ?
ಅಲ್ಲಿ ಬುಕ್ ತರಬೇಕಾಯ್ತು ನಾವು ಇವಾಗ. ಅದಕ್ಕೆ ಬುಕ್ ಇದ್ದರೆ ಸಾಹಿತ್ಯ ಇತ್ತು, ಹಾಡ್ಬೋದಾಗಿತ್ತು.
ನರಹರಿಯೇ ಬಾಗಿಲನು ತೆರೆದು.
ಅದ್ರೊಳಗಿರುತ್ತೆ, ನಮ್ ಶಾಮಿ ತಕ್ಕೊಟ್ರೆ.